ಗಾಡಿ ರನ್ನಿಂಗ್ ಐತಿ, ಸೈಡ್ ಹಾಕೊಂಡ್ ತಗೊಂಡ್ ಹೋಗಕ ಗ್ಲಾಸ್ ಇಸಿದಾಗ ಬಡಗಿ ಚುಚ್ಚಿ ಹೊಟ್ಟಿಗೆ ಚುಚ್ಚದಂದ್ರ ಸಿಟ್ಟು ಬರಂಗಿಲ್ಲ ಸರ್. ಗಾಡಿ ರನ್ನಿಂಗ್ ಐತಿ, ಗಾಡಿ ಚಾಲೋ ಮಾಡಿ ಹೊರಗೆ ಹೊಂಟೀನಿ, ಬಡಗಿ ಚುಚ್ಚಿ ಕೇಸಿಂದ ಏ ಬೋಸಡಿ ಮಗನ ಅಂತ ಬೈದ್ರ. ನಮ್ಮನ್ನು ಬಡ್ದಾರ ಸರ,
ಇವ್ರಿಗೆ ಬರ್ತೀನಿ
ನಮ್ಮನ್ನು ಬಡ್ದಾರ ಸರ.
ನಿಮ್ಮ ನಿಮ್ಮ ಹೆಸರು ಹೇಳ್ರಿ.
ಸರ ನಾವು ನವೀನ್ ಭಜಂತ್ರಿ ಅಂತ ಸರ, ನಮ್ದು ಬೌಲತ್ ಸರ.
ಹಾ, ನಿಮ್ದು ಯಾವ ಊರು? ಹಾ, ಇಲ್ಲಿಗೆ ನೀವು ಇದಕ್ಕೆ ದನದ ವ್ಯಾಪಾರಕ್ಕಾಗಿ ಬಂದಿದ್ರಿ?
ಸರ ಒನ್ ತೊಂಟ್ರ ನಾವ್ ಇಲ್ಲೇ ಇರೋ ಸರ, ದನ ಒನ್ ತೊಂಟ್ರ ನಾವು ಕ್ಯಾರ ಮಂಗಳವಾರ ಬರೋರ ಸರ, ಕಾಯಂ ಬರೋರ್ ಸರ.
ಹಾ, ಇಲ್ಲೇ. ಹಾ, ಅದ ದನದ ವ್ಯಾಪಾರಕ್ಕಾಗಿ ಬಂದಿರಿ ನೀವು.
ಬಂದ್ ನಾ ಬಂದೇವ್ ಸರ, ನಾವು ಅದ ಒಂದು ಹೊತ್ತು ಅನ್ನಕ್ಕೆ ಬಂದಿವಿ ಸರ.
ಪಾಪ ನಿಮ್ಮ ಉದ್ಯೋಗಕ್ಕೆ ನೀವು ಹೊಂಟೀರಿ. ಹಾ
ಪೊಲೀಸರಿಗೆ ಅಧಿಕಾರ ಬೇಕು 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 ಸರ್. ನೋಡಿ ಸರ್, ಏನೈತ್ ನೋಡ್ರಿ, ಇದ್ರೊಳಗೆ ಏನೈತ್ ನೋಡಿ ಸರ್.
ಸರ.
ನಮ್ದೊಂದು ಹೆಂಗ್ ಹೊಡಿಬೇಕು ಸರ್? ಯಾವ ಕಾರಣಕ್ಕಾಗಿ ಯಾವ ಸಿಟ್ಟಿಗೆ ಯಾಕೆ ಬಡ್ದಾರ ಹೇಳ್ ಸರ್ ನೀವು ಅದನ್ನ? ಹೇಳ್ಬೇಕು, ಫೈನ್ ಹಾಕ್ಬೇಕು, ಇದಕ್ಕೆ ಗಾಡಿ ಸೈಡ್ ಹಾಕೋ ಅಂತ ಹೇಳ್ಬೇಕು. ಇದಕ್ಕೆ ಏನಂತ ಹೇಳ್ರಿ ಸರ್? ಕೊಡ್ರಿ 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 ಸರ್, ನೀವೇ ಹೇಳ್ರಿ
ಹಾ, ಇದನ್ನ ಇದನ್ನ ಹೊಡೆದಾರ ಈಗ ಅವ್ರು.
ಸರ್. ಅಲ್ಲಿ ಎರಡು ಗಾಡಿದ ಬರ್ತಾರೆ ಇನ್ನ ಟೋಟಲ್ ಆಗಿ ಹದಿನೈದು ಗಾಡಿ ಹೊಡೆದಾರೆ ಸರ್.
ಅದ್ರ ಅದ್ರೊಳಗೆ ನೀವು ಹಾಕಿದ ಕುರಿ ಅಲ್ಲೇ ಐತಿ ಮತ್ತೆ ಇನ್ನ.
ಬರ್ರಿ, ಇಲ್ಲ ಟೋಟಲ್ ಆಗಿ ಹದಿನೈದು ಗಾಡಿ ಹೊಡೆದಾರೆ. ಇದಕ್ಕೆ ಏನು ಉತ್ತರ ಮಾಡ್ಯಾರ ಮಾಡ್ಯಾರ ಈಗ ಅಣ್ಣ, ಇನ್ನ ಎರಡು ಗಾಡಿ
ಇದು ನಿಮ್ದ ಗಾಡಿ, ಇದು ಯಾರ್ದು ಗಾಡಿ ರೀ?
ಸರ. ಇದು ನಮ್ಮ ಅಣ್ಣಾರ್ದ್ರಿ. ಹಾ, ನಮ್ಮ ಅಣ್ಣಾರ್ದ್ರಿ, ನಮ್ಮ ಅಣ್ಣಾರ್ ಸರ್. ಅಲ್ಲಿ ಇನ್ನ ಎರಡು ಗಾಡಿ ಇನ್ನ ಎರಡು ಗಾಡಿ
ಇನ್ನ ಹದಿನೈದು ಗಾಡಿ ಟೋಟಲ್ ಆಗಿ ಹದಿನೈದು ಗಾಡಿ ಹೊಡೆದಾರ್ರಿ ಅವ್ರು.
ಹದಿನೈದು ಗಾಡಿ
ಹದಿನೈದು ಗಾಡಿ ಹೊಡೆದಾರ್ರಿ. ಅಲ್ಲ, ರೈತಾಗ ಜೀವನ ಮಾಡ ಅಣ್ಣ ತಡೆ.
ಹೆಸರು ಹೇಳ್ರಿ.
ಪರಶುರಾಮ್ ಬಿರಾದರ್.
ಹಾ, ಈಗ ಹೇಳ್ರಿ, ಈಗ ನಿಮ್ಮ ಗಾಡಿಗೆ ಏನ್ ತ್ರಾಸ ಮಾ ಏನ್ ತೊಂದ್ರೆ ಏನ್ ಕೊಟ್ರೆ?
ನಾವ್ ಏನ್ ತ್ರಾಸ ಅನ್ನೋದಿಲ್ರಿ, ಬಂದ್ರು ಸೀದಾ ನಾವು ನಾಷ್ಟ ಮಾಡತ್ತಿದ್ರಿ ಮಗಲ್ ಸೈಡಿಗೆ ಹಚ್ಚಿ ಗಾಡಿ.
ಹಾ ಹಾ ಹಾ
ನಾವ್ ಏನ್ರ ತಪ್ಪಿದ್ರ ನಮ್ಗೆ ಫೈನ್ ಹಾಕ್ಲಿ ಒಂದ್, ಇರ್ಲಿಕ್ಕೆ ನನಗೊಂದ್ ಏಟ ಹೊಡಿಲಿ ಬೇಡ ಅನ್ನಂಗಿಲ್ಲ.
ಹಾ ಹಾ
ಅದು ಬಿಟ್ಕೊಂಡು ನಾವ್ ಒಳಗೆ ನಾಷ್ಟ ಮಾಡತ್ತೀನ್ರಿ. ಒಮ್ಮೆ ಗಾಡಿ ಗ್ಲಾಸ್ ಮಿರರ್ ಎಡ್ ಹೊಡೆದ್ ಹೋಗ್ಯಾರಿ.
ಹ್ಮ್
ಯಾರು ದಂಡ ಯಾರು ಅವ್ರು ಕೊಡ್ತಾರ ಏನ್ ಸರ್ಕಾರದವ್ರು ಕೊಡ್ತಾರ? ಕೊಡ್ಬೇಕು, ಅವನ ಕೊಡ್ಬೇಕು.
ಕೊಡ್ಬೇಕು. ಹೌದು,
ಹಾ ಹಾ
ಬೇಸಾಯ ಕೊಡ್ಬೇಕು ಒಂದು, ಇಲ್ಲಿಗೆ ಸರ್ಕಾರ ಕೊಡ್ಬೇಕು ಒಂದು.
ಕೊಡ್ಬೇಕು, ಒಂದು
ಹೌದು.
ಹಾ, ಕೊಟ್ಟು ಇಲ್ಲಿ ಏನೈತೆ ಅವ್ರು ಕ್ಲಿಯರ್ ಮಾಡಿ ಹೋಗ್ಬೇಕು.
ನಿಮ್ಮ ಈಗ ನಿಮ್ಮ ನಿಲುವು ಒಟ್ಟಾರೆ,
ಕ್ಲಿಯರ್ ಮಾಡೋದು
ಅಲ್ಲಿ ತನ ನಾವು ಗಾಡಿ ಕಿತ್ತಂಗಿಲ್ಲ.
ಈಗ ನಿಮ್ಮ ನಿಲುವು ಏನಂದ್ರ ಈ ಗಾಡಿ ಯಾರು ಹೊಡೆದಾರ
ಸರ.
ಹಾ
ಅವ್ರನ್ನ ಆ ಖರ್ಚು ವೆಚ್ಚಗಳನ್ನ ಕೊಡ್ಬೇಕು, ನಷ್ಟ ಕೊಡ್ಬೇಕು.
ಹಾ
ಆಮೇಲೆ ಈಗ ಅವ್ರ ಸಾರ್ವಜನಿಕರು ನಿಮ್ಮನ್ನ ಏನ್ ಬಡ್ದಾರ ಅದಕ್ಕೂ ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಹಾ ಅದಕ್ಕೂ ಆಗ್ಬೇಕ್ರಿ.
ನಿಮ್ಮ ಆಗ್ರಹ ಇದು.
ಹಾಂ.
ಶಿಕ್ಷೆ ಆಗ್ಬೇಕು.
ಪ್ರತಿ ಗಾಡಿಗೂ ಎರಡ್ನೂರು ರೂಪಾಯಿ ಇಸ್ಕೊಂಡಾರ, ಮುಂದೆ ಕೊಡುದಿಲ್ರಿ ಅವರು.
ಹಾ ಹಾ
ವಾರ ಪ್ರತಿ ಗಾಡಿಗೂ ಎರಡ್ ಎರಡ್ ನೂರು ರೂಪಾಯಿ ನಾವು ಬದುಕು ವ್ಯಾಪಾರ ಮಾಡ್ತಾರೆ. ಯಾವಾಗಾರ ಎರಡ್ ಎರಡು ನೂರು ರೂಪಾಯಿ ಕೊಟ್ಟ ಕೊಡ್ತೀವಿ ಅವ್ರಿಗೆ.
ಹ್ಮ್ ಹ್ಮ್ ಹೋಲ್ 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 ಏನಾಗೋದಿಲ್ಲ.
ಕೊಟ್ರು ಈ ತರ ಮಾಡ್ರ. ಒಳ್ಳೆ ಒಬ್ಬ ಏನ್ ರಿಕ್ಷಾದವ ಗೊತ್ತ್ರ, ರಿಕ್ಷಾದ ತಪ್ಪಾದ್ರೆ ಅದು ಬಿದ್ರು ಗಾ ನುಗ್ಗು ಬಡದವನು ಗಾಡಿ ಬಿಡಕ್ ಬಿದ್ರು ಹೇಳೋದು ಬಡದವ್ನು ನುಗ್ಗನಕ್ಕೆ ನುಗ್ಗು ಬಡ್ದು ಕಟ್ ಮತ್ತೆ ಸ್ಟೇಷನ್ ಕೇಳ್ಕೊಂಡು ಹೋಗೇನ್ರಿ ಅವನು.
ಹ್ಮ್ ಹ್ಮ್ ನಿಮ್ಮ ತಮ್ಮ ಹೆಸರು ಸರ?
ನಮ್ಮ ಹೆಸರು ಮಾದೇಶ್ ರೀ, ಸುಳಿ ಬೇರೆ ನಮ್ಮೂರು.
ಸರ್ ಹಾಂ ಹಾಂ ಕೋಳಿಬಾವ್ಯಾರ. ಹಾಂ, ಇಲ್ಲಿ ದನದ ವ್ಯಾಪಾರ ಇದಕ್ಕಾಗಿ ಬಂದಿದ್ರಿ ನೀವು?
ಹಾಂ ಹಾಂ ದಂಧ ವ್ಯಾಪಾರಕ್ಕೆ ಬಂದೀವಿ ರೀ.
ಬಂದಿರ.